ಈಗ ನಾನೊಂದು ರೆಸಿಪಿ ಮಾಡಬೇಕು ಅಂತ ಇದ್ದೀನಿ.
ಕೂದಲು ಉದುರಿರೋ ಜಾಗದಲ್ಲಿ ಮತ್ತೆ ಕೂದಲು ಹುಟ್ಟಕ್ಕೆ, ಜೊತೆಗೆ ಬೇಗ ಕೂದಲು ಬೆಳೆಯೋಕ್ಕೆ ಈ ಸಿರಮ್ನ ಯೂಸ್ ಮಾಡಿ. ಒಂದು ತಿಂಗಳಲ್ಲೇ ಚೇಂಜಸ್ ಕಾಣುತ್ತೆ. ಇನ್ನು ಈ ಥರ ಪಿಂಪಲ್ಸು ಜೊತೆಗೆ ಡಾರ್ಕ್ ಸ್ಪಾಟಿಗೆ ನಾನು ಯಾವ ಕ್ರೀಮ್ ಯೂಸ್ ಮಾಡ್ತಾ ಇದ್ದೀನಿ ಗೊತ್ತಾ?
ನೆಕ್ಸ್ಟು ಚಿಕನ್ನ.
ಹಲೋ ಎಲ್ಲರಿಗೂ, ನಾನು ನಿಮ್ಮ Sihi. Welcome to my YouTube channel. ಇವತ್ತು ಹೇರ್ ಕೇರಿಗೆ, ಅಂದರೆ ಹೇರ್ಸು ಬೆಳೆಯೋದಕ್ಕೆ ಜೊತೆಗೆ ಕೂದಲು ಉದುರೋದು ಕಡಿಮೆ ಆಗೋದಕ್ಕೆ ಒಂದು ಒಳ್ಳೆ ಹೇರ್ ಸರಮ್ನ ತೋರಿಸ್ತಿದ್ದೀನಿ. ಅದು ಕಡಿಮೆ ರೇಟಲ್ಲಿದೆ. ಜೊತೆಗೆ ಸ್ಕಿನ್ನಲ್ಲಿ ಆಗೋ ಡಾರ್ಕ್ ಸ್ಪಾಟ್ ಇರುತ್ತಲ್ಲ, ಆಮೇಲೆ ಓಪನ್ ಪೋರ್ಸ್ ಇರುತ್ತಲ್ಲ, ಅದಕ್ಕೂ ಕೂಡ ಒಳ್ಳೆ ಕ್ರೀಮ್ನ ತೋರಿಸ್ಬೇಕು ಅಂತ ಇದ್ದೀನಿ. ಅಂದರೆ ಟಿಪ್ಸ್ ಹೇಳಬೇಕು ಅಂತ ಇದ್ದೀನಿ. ಎಲ್ಲ ಇನ್ಫಾರ್ಮೇಷನು ಸಿಗುತ್ತೆ. ಜೊತೆಗೆ ನಮ್ಮ ಡೈಲಿ ವ್ಲಾಗ್ಸ್ನು ಕೂಡ ಆ್ಯಡ್ ಮಾಡಿದ್ದೀನಿ. ವಿಡಿಯೋ ಫುಲ್ಲಾಗಿ ನೋಡಿ, ನಿಮಗೆ ಗೊತ್ತಾಗುತ್ತೆ. ನಾನಿಲ್ಲಿ ಮಧ್ಯಾಹ್ನದಿಂದ ವ್ಲಾಗ್ನ ಶುರು ಮಾಡ್ಕೋತಾ ಇದ್ದೀನಿ. ಜಿಂಜರು ಮತ್ತು ಬೆಟ್ಟದ ನೆಲ್ಲಿಕಾಯಿ ಜ್ಯೂಸ್ ಏನು ಮಾಡಿದ್ದೆ ಅದನ್ನು ಮಧ್ಯಾಹ್ನ ಅಥವಾ ಈವ್ನಿಂಗ್ ತೊಗೋತೀನಿ. ಬೆಳಗ್ಗೆ ಎಲ್ಲ ತೊಗೊಳ್ಳೋ ಅಭ್ಯಾಸ ಇಲ್ಲ ನನಗೆ.
ಈಗ ನಾನೊಂದು ರೆಸಿಪಿ ಮಾಡಬೇಕು ಅಂತ ಇದ್ದೀನಿ. ಅದೇನು ಅಂತಂದರೆ ಚಿಕನ್ ಶವರ್ಮ ಅಥವಾ ಚಿಕನ್ ರೋಲು. ಚಿಕನ್ ರೋಲ್ ಮಾಡೋದಕ್ಕೆ ಅದಕ್ಕೆ ಏನೇನು ಬೇಕೋ ಎಲ್ಲನೂ ನಾನು ಆಲ್ರೆಡಿ ಚಾಪ್ ಮಾಡಿ ಇಟ್ಟಿದ್ದೀನಿ.
ನಾನಿಲ್ಲಿ ಸ್ವಲ್ಪ ಸೌತೆಕಾಯಿ ಜೊತೆಗೆ ಕ್ಯಾಪ್ಸಿಕಮ್ಮು, ಈರುಳ್ಳಿ, ಮೆಣಸಿನ್ಕಾಯಿ ಮತ್ತು ಈರುಳ್ಳಿ ಹೂವು, ಟೊಮ್ಯಾಟೊ ಮತ್ತು ಆನಿಯನ್ ತೊಗೊಂಡಿದ್ದೀನಿ. ಎಷ್ಟು ಬೇಕೋ ಅಷ್ಟು ತೊಗೊಂಡಿದ್ದೀನಿ.
ನಮ್ಗೆ ಎಷ್ಟು ಬೇಕೋ ಅಷ್ಟು ಸೌತೆಕಾಯಿ, ಟೊಮೆಟೊ, ಈರುಳ್ಳಿ ಮತ್ತು ಸ್ಪ್ರಿಂಗ್ ಆನಿಯನ್ನು, ಕ್ಯಾಪ್ಸಿಕಮು ಮತ್ತು 2 ಚಿಲ್ಲಿ ಜೊತೆಗೆ ಮತ್ತೇನೇನು ಮತ್ತು ಕೊರಿಯಂಡರ್ ಲೀವ್ಸ್ ಇಷ್ಟನ್ನು ತೊಗೊಂಡಿದ್ದೀನಿ. ಚಾಪ್ ಮಾಡಿ ಇಟ್ಟಿದ್ದೀನಿ ನಾನು ಆಲ್ರೆಡಿ ಇಲ್ಲಿ. ಅಷ್ಟು ಚೆನ್ನಾಗಿ ಮಾಡೋದಕ್ಕೆ ಬರಲ್ಲ, ಬಟ್ ಟ್ರೈ ಮಾಡ್ತೀನಿ ಹೇಗೆ ಬರುತ್ತೋ ಹಾಗೆ. ಈಗ ನಾನು ಚಿಕನ್ ರೋಲ್ ಮಾಡೋದಕ್ಕೆ ಗೋಧಿ ಹಿಟ್ಟು ಹಾಕ್ಕೊಂಡು ಆಲ್ರೆಡಿ ಬೇಸ್ನ ರೆಡಿ ಮಾಡ್ಕೊಂಡಿದ್ದೀನಿ. ಚೆನ್ನಾಗಿ ಬಂದಿಲ್ಲ, ಬಟ್ ಬೆಟರ್ ಗಟ್ಟಿಯಾಗಿ ಮಾಡ್ಕೋಬೇಕಲ್ಲ, ಹಾಗಾಗಿ ಬೇಸ್ನ ರೆಡಿ ಮಾಡ್ಕೊಂಡಿದ್ದೀನಿ. ಆಲ್ರೆಡಿ ಚಪಾತಿ ಥರ ಹೊಸ್ತು ತವದ ಮೇಲೆ ಎಷ್ಟು ಬೇಕೋ ಅಷ್ಟು ನಾನು ಇಲ್ಲಿ ಸುಟ್ಕೊಂಡಿದ್ದೀನಿ. ಈ ಒಂದು ಕನ್ಸಿಸ್ಟೆನ್ಸಿಯಲ್ಲಿ ಅಂದರೆ ಇಷ್ಟು ಗಟ್ಟಿಯಾಗಿ ಬರಬೇಕು. ನಾವು ರೋಲ್ ಮಾಡ್ತಾ ಇದ್ದೀವಲ್ಲ, ಜಾಸ್ತಿ ಚಪಾತಿ ಥರ ಹೊಸಿದ್ರೆ ಅದು ಚೆನ್ನಾಗಿ ಬರಲ್ಲ. ಇಷ್ಟು ನಾನು ಗಟ್ಟಿಯಾಗಿ ಮಾಡ್ಕೊಂಡಿದ್ದೀನಿ. ಜಾಸ್ತಿ ಆಯಿಲ್ ಏನು ಯೂಸ್ ಮಾಡಿಲ್ಲ, ಸ್ವಲ್ಪ ಆಯಿಲ್ ಯೂಸ್ ಮಾಡ್ಕೊಂಡಿದ್ದೀನಿ. ನೆಕ್ಸ್ಟು ಚಿಕನ್ನ ಎಲ್ಲ ಥರ ಮೊಸರು ಜೊತೆಗೆ ಪೆಪ್ಪರ್ ಪೌಡ್ರು, ಜೀರಾ ಪೌಡರು, ಗರಂ ಮಸಾಲ ಜೊತೆಗೆ ಕಬಾಬ್ ಪೌಡ್ರು, ಸ್ವಲ್ಪ ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಎಲ್ಲ ಹಾಕ್ಕೊಂಡು ಆಲ್ರೆಡಿ ಫ್ರೈ ಮಾಡ್ಕೊಂಡಿದ್ದೀನಿ. ಇದನ್ನು ಸಣ್ಣ ಸಣ್ಣ ಪೀಸಾಗಿ, ಅಂದರೆ ನಾವು ರೋಲ್ ಒಳಗಡೆ ಹಾಕಬೇಕಲ್ಲ, ಹಾಗಾಗಿ ಸಣ್ಣ ಸಣ್ಣ ಪೀಸಾಗಿ ಕಟ್ ಮಾಡ್ಕೊಳೋದು ಒಂದು ಬಾಕಿ ಇದೆ. ಈಗ ಕಟ್ ಮಾಡ್ಕೊಂಡು ಬಂದುಬಿಡ್ತೀನಿ.
ಚಿಕನ್ನ ನಾವು ಯಾವ ರೀತಿಯಾದರೂ ರೋಸ್ಟ್ ಮಾಡ್ಕೋಬೋದು, ಅಂದರೆ juicy type or dry type ಯಾವ ಥರ ಆದರೂ ಮಾಡ್ಕೋಬೋದು. ನಾನಿಲ್ಲಿ ಸ್ವಲ್ಪ ಡ್ರೈ ಟೈಪೇ ಮಾಡ್ಕೊಂಡಿದ್ದೀನಿ, ಅಂದರೆ ಸ್ವಲ್ಪ ಕಬಾಬ್ ಪೌಡ್ರೆಲ್ಲ ಮಿಕ್ಸ್ ಮಾಡಿದ್ದೀನಲ್ಲ ಹಾಗಾಗಿ. ಇನ್ನು ಕ್ಯಾಪ್ಸಿಕಮ್ಮು, ಆನಿಯನ್ನು ಜೊತೆಗೆ ಮೆಣಸಿನ್ಕಾಯಿನೆಲ್ಲ ಹಸಿ ಹಸಿದೆ ತಿನ್ನಲಿಕ್ಕಾಗೋದಿಲ್ವಲ್ಲ, ಹಾಗೆ ಸ್ವಲ್ಪ ತವಾ ಮೇಲೆ ಸ್ವಲ್ಪ ಆಯಿಲ್ ಹಾಕ್ಕೊಂಡು ರೋಸ್ಟ್ ಮಾಡ್ಕೊತಾ ಇದ್ದೀನಿ. ಅಂದರೆ ಫುಲ್ಲಾಗಿ ಏನಿಲ್ಲ, ಒಂದು 60-70% ಅಷ್ಟು ರೋಸ್ಟ್ ಮಾಡಿಕೊಂಡ್ರೆ ಸಾಕು. ಯಾಕಂದರೆ ಇದು ಜಾಸ್ತಿ ಬೆಂದರೆ ಚೆನ್ನಾಗಿರಲ್ಲ, ಜಸ್ಟ್ ಕ್ರಿಸ್ಪಿ ಥರನೇ ಇರಬೇಕು. ಹಾಗಾಗಿ ಸ್ವಲ್ಪ ಎಲ್ಲನೂ ತವಾ ಮೇಲೆ ಹಾಕ್ಕೊಂಡು ರೋಸ್ಟ್ ಮಾಡ್ಕೋತಾ ಇದ್ದೀನಿ ನಾನಿಲ್ಲಿ.
1 ಟೇಬಲ್ ಸ್ಪೂನ್ ಮಯೋನೈಸ್, 1 ಟೇಬಲ್ ಸ್ಪೂನಷ್ಟು ಟೊಮೆಟೊ ಕೆಚಪ್, ಅರ್ಧ ಟೇಬಲ್ ಸ್ಪೂನಷ್ಟು ರೆಡ್ ಚಿಲ್ಲಿ ಸಾಸ್ನ ಹಾಕೋತಾ ಇದ್ದೀನಿ. ಇವನ್ನೆಲ್ಲನೂ ಚೆನ್ನಾಗಿ ಮಿಕ್ಸ್ ಮಾಡ್ಕೊಬಿಡಬೇಕು. ಇದ್ರ ಜೊತೆಗೆ ಸ್ವಲ್ಪ ಲೆಮನ್ ಜ್ಯೂಸ್ನ ಕೂಡ ಹಿಂಡ್ಕೋತಾ ಇದ್ದೀನಿ ನಾನಿಲ್ಲಿ. ಲೆಮನ್ ಜ್ಯೂಸ್ ಹಾಕೋದ್ರಿಂದ ಸ್ವಲ್ಪ ಟೇಸ್ಟು ಇನ್ಹ್ಯಾನ್ಸ್ ಆಗುತ್ತೆ ಅಂತ. ಉಪ್ಪು ಬೇಕಿದ್ದರೆ ಉಪ್ಪು ಕೂಡ ಸ್ವಲ್ಪ ಆ್ಯಡ್ ಮಾಡ್ಕೋಬೋದು.
ಮಯನೈಸು ಮತ್ತು ಸಾಸು ನಮಗೆ ಎಷ್ಟು ಸ್ವೀಟ್ ಬೇಕು, ಎಷ್ಟು ಬೇಕು ಅಂದರೆ ಎಷ್ಟು ಚೀಸು ಇನ್ನೂ ನಾವು ಬೇರೆ ಥರ ಎಲ್ಲ ಹಾಕ್ಕೋಬೋದು. ನಾನಿಲ್ಲಿ ಜಸ್ಟ್ ಮಯನೈಸು ಜೊತೆಗೆ ಟೊಮೊಟೊ ಕೆಚಪ್ ಜೊತೆಗೆ ಇನ್ನು ಸ್ವಲ್ಪ ಗ್ರೀನ್ ಚಿಲ್ಲಿ ಸಾಸನ್ನ ಆ್ಯಡ್ ಮಾಡ್ಕೊಂಡಿದ್ದೀನಿ ಅಷ್ಟೇ. ಬಟ್ ಜಾಸ್ತಿ ಏನು ಇಷ್ಟ ಆಗಲ್ಲ, ಲೈಟಾಗಿದ್ದರೆ ಸಾಕು. ಇನ್ನು ಸ್ಟಫಿಂಗಿಗೆ ಏನೆಲ್ಲ ರೋಸ್ಟ್ ಮಾಡ್ಕೊಂಡಿದ್ದೆ ಅಂದರೆ ಟೊಮೆಟೊ, ಈರುಳ್ಳಿ, ಸೌತೆಕಾಯಿ ಜೊತೆಗೆ ರೋಸ್ಟ್ ಮಾಡ್ಕೊಂಡಿರೋಂಥ ಕ್ಯಾಪ್ಸಿಕಮ್ನ ಎಲ್ಲ ಹಾಕ್ಕೊಂಡು ಸ್ಟಫಿಂಗ್ ಮಾಡ್ಕೋತಾ ಇದ್ದೀನಿ. ಹೊರಗಡೆ ಅಂತೂ ನಾನು ಚಿಕನ್ ರೋಲ್ನೆಲ್ಲ ತಿಂದಿಲ್ಲ ಜಾಸ್ತಿ, ನಂಗೆ ಇಷ್ಟ ಆಗಲ್ಲ ನಾನ್ ವೆಜ್ನ ಹೊರಗಡೆ ತಿನ್ನಲಿಕ್ಕೆ. ಈ ಥರ ಮನೆಯಲ್ಲೇ ಸ್ನ್ಯಾಕ್ಸ್ ಥರ ಈವ್ನಿಂಗ್ ಟೈಮಲ್ಲಿ ಮಾಡ್ಕೊಂಡು ತಿನ್ನೋದಕ್ಕೆ ತುಂಬ ಚೆನ್ನಾಗಿರುತ್ತೆ, ಮಕ್ಕಳಿಗೂ ಕೂಡ ತುಂಬ ಇಷ್ಟ ಆಗುತ್ತೆ. ಇನ್ನು ಸೌತೆಕಾಯಿ, ಈರುಳ್ಳಿ ಎಲ್ಲ ಹಸಿ ಹಸಿದೆ ಮಕ್ಕಳು ಹಾಗೆ ಡೈರೆಕ್ಟಾಗಿ ಕೊಟ್ಟರೆ ತಿನ್ನೋದಕ್ಕೆ ಇಷ್ಟಪಡಲ್ಲ. ಬಟ್ ಈ ಥರ ಸ್ಟಫಿಂಗಲ್ಲಿದ್ದರೆ ಮಕ್ಕಳು ಇಷ್ಟಪಟ್ಟು ತಿಂತಾರೆ. ಅವರಿಗೂ ಮಾಡಿಕೊಟ್ರೆ ಸಂಜೆ ಟೈಮ್ ಒಂದು ಸ್ನ್ಯಾಕ್ಸ್ ಕೊಟ್ಟ ಹಾಗಾಗುತ್ತೆ. ಫೈನಲಾಗಿ ರೋಲ್ ರೆಡಿಯಾಗಿದೆ. ಟೇಸ್ಟ್ ಅಂತೂ ತುಂಬ ಚೆನ್ನಾಗಿತ್ತು. ಟೇಸ್ಟ್ ಮಾಡಿನೇ ಅಲ್ವಾ ನಾನು ಹೇಳ್ತಾ ಇರೋದು. ಹಾಗಾಗಿ ನೀವು ಒಂದ್ಸಲ ಫ್ರೀ ಟೈಮಲ್ಲಿ ಮಾಡ್ಕೊಂಡು ತಿನ್ನಿ, ಎಷ್ಟೋ ಜನಕ್ಕೆ ಇಷ್ಟ ಆಗುತ್ತೆ. ಹೊರಗಡೆನೇ ಜಾಸ್ತಿ ಲೈಕ್ ಮಾಡ್ತಾರೆ, ಯಾಕಂದರೆ ಅದು ಹೊರಗಡೆ ಫುಡ್ಡು ಟೇಸ್ಟಿ ಆಗಿರುತ್ತೆ, ಬಟ್ ಹೈಜೀನ್ ಆಗಿರುತ್ತೋ ಇಲ್ವೋ ಗೊತ್ತಿಲ್ಲ. ಬಟ್ ಮನೇಲಿ ಮಾಡ್ಕೊಂಡು ತಿಂದರೆ ಎರಡೂ ಥರನೂ ಸಿಗುತ್ತೆ, ಟೇಸ್ಟ್ ವಿತ್ ಹೆಲ್ತು. ಹಾಗಾಗಿ
ರಾ ಚಿಕನ್ ಶವರ್ಮಾ ರೆಡಿಯಾಗಿದೆ. ಈಗ ಟೇಸ್ಟ್ ಮಾಡೋದು ಒಂದು ಬಾಕಿ ಇದೆ.
ಇನ್ನು ಸ್ಕಿನ್ ಕೇರ್ಗೆ ಒಂದು ಟಿಪ್ಸ್ ಹೇಳ್ತೀನಿ, ನನ್ನ ಒಂದು ಸ್ವಂತ ಅನುಭವ. ನೋಡಿ, ನನ್ನ ಮುಖದಲ್ಲಿ ಈ ಥರ ಡಾರ್ಕ್ ಸ್ಪಾಟು ಇರ್ತಾ ಇರುತ್ತಲ್ಲ, ಅಂದರೆ ಗುಳ್ಳೆ ಆದರೆ ನನಗೆ ಮಾರ್ಕ್ ಉಳ್ಕೊಬಿಡುತ್ತೆ. ಅದಕ್ಕೊಂದು ಒಳ್ಳೆ ಕ್ರೀಮ್ನ ಯೂಸ್ ಮಾಡ್ತಾ ಇದ್ದೀನಿ, ಮೆಡಿಕಲ್ಸಲ್ಲಿ ತೊಗೊಂಡು ಯೂಸ್ ಮಾಡ್ತಾ ಇದ್ದೀನಿ. ಬಟ್ ನನಗೇನಾದರೂ ಚೆನ್ನಾಗಿ ಅನಿಸಿದ್ರೆ, ಒಳ್ಳೆ ರಿಸಲ್ಟ್ ಸಿಕ್ಕಿದ್ರೆ ನಿಮಗೆ ನೆಕ್ಸ್ಟ್ ವೀಡಿಯೋದಲ್ಲಿ ಶೇರ್ ಮಾಡ್ಕೋತೀನಿ. ಓಪನ್ ಪೋರ್ಸು, ಡಾರ್ಕ್ ಸ್ಪಾಟು ಜೊತೆಗೆ ಮುಖ ಶೈನ್ ಬರುತ್ತೆ ಅಂತ ಇದೆ. ಸೊ ಯೂಸ್ ಮಾಡ್ತಾ ಇದ್ದೀನಿ ಈಗ.
ಓಕೆ, ಈಗ ಮೇನ್ ಟಾಪಿಕ್ಕಿಗೆ ಬಂದ್ಬಿಡೋಣ. ಹೇರ್ ಗ್ರೋತ್ ಸೆರಮ್ ನಾನು ಆಲ್ರೆಡಿ ಪಾರ್ಟ್ 1 ಪಾರ್ಟ್ 2 ಥರ 2 ವಿಡಿಯೋ ಮಾಡಾಕಿದ್ದೀನಿ. ಹೋಮ್ ಮೇಡು ಮನೇಲೇ ನ್ಯಾಚುರಲಾಗಿ ಮಾಡ್ಕೋಬೋದಂತ ಹೇರ್ ಸೆರಮ್ನ ತೋರಿಸಿದ್ದೀನಿ ನಾನು. ವಿಡಿಯೋ ಆಲ್ರೆಡಿ ಲೈವಲ್ಲಿದೆ, ಬೇಕಿದ್ರೆ ನೋಡಿ. ಓಕೆ, ಇದು ಒಂದು ವಿಷಯ. ಆದರೆ ಇನ್ನೊಂದು, ಎಷ್ಟೋ ಜನಕ್ಕೆ ಹೋಮ್ ರೆಮಿಡೀಸು ಮನೇಲಿ ಮಾಡುವಂಥದ್ದು ಈ ಥರ ಎಲ್ಲ ನಂಬಿಕೆ ಬರಲ್ಲ. ಅಂದರೆ ಏನು ಇವೆಲ್ಲ ಮಾಡಿದ್ರೆ ಆಗಿಬಿಡುತ್ತಾ, ಏನಾದರೂ ಕೂದಲು ಬೆಳೆದ್ಬಿಡುತ್ತಾ, ಸ್ಕಿನ್ ಇಂಪ್ರೂವ್ ಆಗಿಬಿಡುತ್ತಾ ಅಂತ ಹಾಗೆ ಹೀಗೆ ಹೇಳ್ತಾ ಇರ್ತಾರೆ. ಅವ್ರಿಗೆ ಟ್ರಸ್ಟ್ ಇರಲ್ಲ, ಯಾವುದನ್ನು ಮಾಡೋದಕ್ಕೆ ಹೋಪ್ಸ್ ಇರಲ್ಲ. ಅಂಥವ್ರಿಗೆ ಫಾರ್ಮೆಸಿ ಅಥವಾ ಮೆಡಿಕಲ್ಸಿಂದ ಯಾವುದಾದ್ರೂ ಒಳ್ಳೆ ಹೇರ್ ಗ್ರೋತ್ ಸೆರಮ್ ಇದ್ದರೆ ಹೇಳಿ ಅಂತ ಕೇಳ್ತಾ ಇದ್ರಲ್ಲ, ಅವರಿಗೋಸ್ಕರ ಈ ಒಂದು ವಿಡಿಯೋ ಮಾಡ್ತಾ ಇದ್ದೀನಿ. ಇನ್ನೂ ತುಂಬ ಥರ ಕಾಸ್ಟ್ಲಿಯೆಸ್ಟ್ ಹೇರ್ ಸೆರಮ್ ಇದ್ದಾವೆ, 2000 3000 ಆ ರೀತಿ ಇದೆ. ಬಟ್ ಬೆಸ್ಟು ತುಂಬ ಜನ ಚಾಯ್ಸ್ ಮಾಡ್ತಿರೋದು, ಕಡಿಮೆ ರೇಟಲ್ಲಿ ಸಿಗುವಂಥದ್ದು, ಒಳ್ಳೆ ಕಂಪನಿ ಇರುವಂಥದ್ದು ಒಂದು ಹೇರ್ ಗ್ರೋತ್ನ ಸೆರಮ್ನ ತೋರಿಸ್ತಾ ಇದ್ದೀನಿ. ಕಂಟಿನ್ಯೂಸ್ ಆಗಿ 60 ಡೇಸ್ ಯೂಸ್ ಮಾಡಿದ್ರೆ ಅಥವಾ 30 ದಿನ ಯೂಸ್ ಮಾಡಿದ್ರೆ ಒಳ್ಳೆ ರಿಸಲ್ಟ್ ಸಿಗುತ್ತಂತ ಅದ್ರ ಮೇಲೆ ಹಾಕಿದ್ದಾರೆ. ಅದು ಬೇರೆ ಯಾವುದೂ ಅಲ್ಲ, Wish Care hair growth serum. ನಿಮಗೆ ಫ್ಲಿಪ್ಕಾರ್ಟಲ್ಲೂ ಸಿಗುತ್ತೆ, ಮೆಡಿಕಲ್ಸಲ್ಲೂ ಸಿಗುತ್ತೆ, ಅದರದ್ದು ವೆಬ್ಸೈಟಲ್ಲೂ ಸಿಗುತ್ತೆ. ಇದನ್ನು ಒಂದ್ಸಲ ಟ್ರೈ ಮಾಡಿ ನೋಡಿ. ಯಾರೆಲ್ಲ ಟ್ರೈ ಮಾಡಬೇಕು ಅಂತಿದ್ದೀರೋ ಅವ್ರಿಗೆ ಮಾತ್ರ ಈ ವಿಡಿಯೋ. ಇನ್ನು ನೀವು ಕೇಳ್ಬೋದು, ನೀವು ಯೂಸ್ ಮಾಡಿದಿರಾ ಇದನ್ನು, ಇಷ್ಟು ಸುಲಭವಾಗಿ ಹೇಳ್ತಾ ಇದ್ದೀರಲ್ಲ ಅಂತ ಕೇಳಿದ್ರೆ, ನಾನೇನು ಯೂಸ್ ಮಾಡಿಲ್ಲ, ಬಟ್ ನನಗೆ ಯೂಸ್ ಮಾಡೋ ಅವಶ್ಯಕತೆ ಏನು ಬಂದಿಲ್ಲ. ನನಗೆ ನ್ಯಾಚುರಲ್ ಹೋಮ್ ರೆಮಿಡೀಸ್ ಅದರಿಂದನೇ ಸ್ವಲ್ಪ ರಿಸಲ್ಟ್ ಸಿಗ್ತಾಯಿದೆ. ಆ್ಯಂಡ್ ನಾನು ಬಳಸೋ ಆಯಿಲಿಂದನೂ ಕೂಡ ನನಗೆ ಒಳ್ಳೆ ರಿಸಲ್ಟ್ ಸಿಗ್ತಾಯಿದೆ. ಹಾಗಾಗಿ ನಾನಿನ್ನೂ ಹೇರ್ ಗ್ರೋತ್ ಸೆರಮ್ ಬಗ್ಗೆ ಹೋಗಿಲ್ಲ. ಬಟ್ ಯೂಸಸ್ನ ತಿಳ್ಕೊಂಡು, ಎಷ್ಟು ಚೆನ್ನಾಗಿ ಓಡ್ತಾ ಇದೆ, ರೇಟಿಂಗ್ಸ್ ಅದೆಲ್ಲ ತಿಳ್ಕೊಂಡು ನಿಮಗೆ ಹೇಳ್ತಾ ಇದ್ದೀನಿ. ಈ ಒಂದು ವಿಶ್ ಕೇರು ಹೇರ್ ಗ್ರೋತ್ ಸೆರಮ್ನ ಯೂಸ್ ಮಾಡಿ ಖಂಡಿತವಾಗ್ಲೂ ಅದ್ರ ಮೇಲೆ ಬರೆದಿದ್ದಾರೆ ಏನಂದರೆ ಹೇರ್ ಫಾಲ್ ಕಂಟ್ರೋಲ್ ಆಗುತ್ತೆ, ಜೊತೆಗೆ ಹೇರ್ ಗ್ರೋತಿಗೆ ಪ್ರಮೋಟ್ ಮಾಡುತ್ತೆ, ನಮ್ಮ ಹೇರ್ ಗ್ರೋತಿಗೆ ಏನು ಬೇಕು ಆ ಒಂದು ಸೆಲ್ಸ್ ಕೌಂಟ್ನ ಇನ್ಕ್ರೀಸ್ ಮಾಡುತ್ತೆ, ಮಾಡಿ ಹೇರ್ ಫಾಲ್ನ ಕಂಟ್ರೋಲ್ ಮಾಡಿ ಒಂದು ಹೊಸ ಕೂದಲು ಹುಟ್ಟೋದಕ್ಕೆ ಇದು ಹೆಲ್ಪ್ ಮಾಡುತ್ತೆ, ಜೊತೆಗೆ ಹೇರ್ ಫಾಲ್ನೂ ಕಂಟ್ರೋಲ್ ಮಾಡುತ್ತೆ. ವಿತಿನ್ ರಿಸಲ್ಟ್ ನಾವು 1 ತಿಂಗಳು ಅಥವಾ 2 ತಿಂಗಳಲ್ಲೇ ನೋಡ್ಬೋದು ಅಂತ ಇದೆ. ಹಾಗಾಗಿ ನಾನು ಇದನ್ನು ರೆಕಮೆಂಡ್ ಮಾಡ್ತಾ ಇದ್ದೀನಿ. ಯಾರೆಲ್ಲ ಯೂಸ್ ಮಾಡಬೇಕು ಅಂತಿದ್ದೀರಾ ಯೂಸ್ ಮಾಡಿ. ಕಡಿಮೆ ರೇಟಲ್ಲೂ ಕೂಡ ಸಿಗ್ತಾ ಇದೆ ಇದು. ಮೀಶೋದಲ್ಲೂ ಇದೆ, ಫ್ಲಿಪ್ಕಾರ್ಟಲ್ಲೂ ಇದೆ, ಅವ್ರದ್ದು ವೆಬ್ಸೈಟಲ್ಲೂ ಇದೆ, ಇನ್ನು ಅಂಗಡಿಯಲ್ಲೂ ಸಿಗುತ್ತೆ. ಒಂದ್ಸಲ ಯೂಸ್ ಮಾಡಿ, ಬೇರೆ ಏನು ಸೈಡ್ ಎಫೆಕ್ಟ್ಸ್ ಎಲ್ಲ ಏನೂ ಆಗೋದಿಲ್ಲ, ಚೆನ್ನಾಗಿ ವರ್ಕ್ ಆಗುತ್ತೆ ಅಂತ ನಂದೊಂದು ಅಭಿಪ್ರಾಯ ಇದೆ.
ಆ್ಯಂಡ್ ಹೇರ್ ಗ್ರೋತ್ ಸೆರಮ್ ಜೊತೆ ಒಳ್ಳೆ ಆಯಿಲ್ನ ಚಾಯ್ಸ್ ಮಾಡಿ. ಆ ಆಯಿಲಿಂದನೂ ಕೂಡ ಹೇರ್ ಗ್ರೋತಿಗೆ ಪ್ರಮೋಟ್ ಮಾಡುತ್ತೆ. ಹೇರ್ ಸೆರಮ್ ಒಂದೇ ಯೂಸ್ ಮಾಡೋದಲ್ಲ, ಹೇರ್ ಆಯಿಲು ಜೊತೆಗೆ ಹೇರ್ ಶ್ಯಾಂಪು, ಮಾಸ್ಕ್ ಅವು ಕೂಡ ಯೂಸ್ ಆಗುತ್ತೆ. ಜೊತೆಗೆ ಲೈಫ್ ಸ್ಟೈಲ್ ಕೂಡ ಯೂಸ್ ಆಗುತ್ತೆ. ಬಿಫೋರು ಆಫ್ಟರ್ 10 ವೀಕ್ಸ್ ನೀವೇ ಪಿಕ್ಚರ್ ನೋಡ್ತಾ ಇರ್ಬೋದು. ಇಲ್ಲಿ ಒಳ್ಳೆ ರಿಸಲ್ಟ್ ಸಿಕ್ಕಿದೆ ಅಂತ ತುಂಬ ಜನ ಏನು ತೊಗೊಂಡಿರ್ತಾರಲ್ಲ ಕಸ್ಟಮರ್ಸ್, ಅವ್ರು ರಿವ್ಯೂ ಕೊಟ್ಟಿದ್ದಾರೆ.
ಅಷ್ಟೇ ಮುಗೀತು. ಇದಿಷ್ಟು ಇವತ್ತಿನ ವಿಡಿಯೋ ಆಗಿತ್ತು. ಹೇರ್ ಕೇರ್ಗೂ ಟಿಪ್ಸ್ ಹೇಳಿದ್ದೀನಿ, ಜೊತೆಗೆ ಸ್ಕಿನ್ ಕೇರ್ಗೂ ಟಿಪ್ಸ್ ಹೇಳಿದ್ದೀನಿ ಆ್ಯಂಡ್ ಡೈಲಿ ವ್ಲಾಗ್ಸ್ನು ಕೂಡ ತೋರಿಸಿದ್ದೀನಿ. ನೈಟು ಮುದ್ದೆ ಮತ್ತು ಸಾಂಬಾರು. ನಾವು ಬೇರೆ ಏನು ತಿನ್ನೋ ಅಭ್ಯಾಸ ಇಲ್ಲ. ಜಸ್ಟ್ ಮುದ್ದೆ ಮೇಲೆ ರೈಸು ಸಹ ನಾನು ಊಟ ಮಾಡೋಲ್ಲ, ಜಸ್ಟ್ ಮುದ್ದೆ ಅಷ್ಟೇ. ಸ್ವಲ್ಪ ಮುದ್ದೆ ತಿಂದು ನೀರು ಕುಡಿದ್ರೆ ಸಾಕು. ನೈಟ್ ಟೈಮಲ್ಲಿ ಊಟ ಲೈಟಾಗಿದ್ದಷ್ಟು ಒಳ್ಳೆಯದು. ಬಟ್ ಈ ಒಂದು ಕಾನ್ಸೆಪ್ಟ್ ಥರ ಹೇಳ್ತಾ ಇಲ್ಲ, ಜಾಸ್ತಿ ನೈಟ್ ಹೊತ್ತು ನಾವೇನು ತಿನ್ನೋಕ್ಕೆ ಅಭ್ಯಾಸ ಮಾಡ್ಕೊಂಡಿಲ್ಲ, ಜಸ್ಟ್ ಮುದ್ದೆ ಅಷ್ಟೇ. ಓಕೆ, ನೆಕ್ಸ್ಟ್ ವ್ಲಾಗಲ್ಲಿ ಇನ್ನಷ್ಟು ಮಾಹಿತಿ ಕೊಡ್ತೀನಿ. ಹೀಗೆ ನಮ್ಮ ಚಾನಲ್ನ ನೋಡ್ತಾ ಇರಿ.